ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಇಲ್ಲಿ? ಫೈನಲಿ ಲಕ್ಷ್ಮಿ ಜೈಲಿಗೆ ಹೋಗ್ತಿದ್ದಾಳ. ಕಾವೇರಿನ ನೋಡೋದಕ್ಕೆ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊತ್ಕೊಂಡ್ಬಿಡ್ತಾಳೆ ಲಕ್ಷ್ಮಿ. ಈ ಕಡೆ ಕೀರ್ತಿಗೆ ಹಳೆದೆಲ್ಲ ನೆನಪಾಯ್ತಾ ಇಲ್ವಾ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಡಿಸ್ಟರ್ಬ್ ಆಗಿದ್ದಾಳೆ ಅನ್ನೋ ಹೇಳೋಕ್ಕಿಂತ ಕೀರ್ತಿಗೆ ಯಾವುದೂ ಕೂಡ ಪ್ರಜ್ಞೆ ಇಲ್ಲ, ಯಾವುದೂ ಕೂಡ ನೆನಪಿನ ಶಕ್ತಿ ಇಲ್ಲ. ಆದರೂ ಕೂಡ ಇಲ್ಲಿ ನೆನಪಿನ ಶಕ್ತಿ ಇದೆ ಅನ್ನೋ ಹಾಗೆ ಎಲ್ಲರ ಮುಂದೆ ನಟಿಸಬೇಕಾಗಿದೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಕಾವೇರಿ ಜೈಲಿಂದ ಆಚೆ ಬರೋ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಲಕ್ಷ್ಮಿ, ಸುಪ್ರೀತಾ, ಕಾರುಣ್ಯ ಎಲ್ಲರೂ ಕೂಡ ಸೇರಿಕೊಂಡು ಕೀರ್ತಿಗೆ ನೆನಪಿನ ಶಕ್ತಿ ಇಲ್ಲ ಅನ್ನೋದನ್ನು ಯಾರಿಗೂ ಕೂಡ ಗೊತ್ತು ಮಾಡ್ತಾ ಇಲ್ಲ. ಗೊತ್ತಾದರೆ ಇದೆಲ್ಲವೂ ಕೂಡ ಲಕ್ಷ್ಮಿ ಪಿತೂರಿ ಆಗಿದೆ, ಕಾವೇರಿ ಮೇಲಿನ ಕೋಪಕ್ಕೆ ಇಷ್ಟೆಲ್ಲ ಮಾಡಿದಾಳೆ ಅಂತ ಹೇಳಿ ಎಲ್ಲರೂ ಕೂಡ ಕಾವೇರಿ ಮೇಲೆ ಕೋಪ ಮಾಡಿಕೊಂಡವರು ಎಲ್ಲರೂ ಕೂಡ ಆನಂತರ ಲಕ್ಷ್ಮಿಗೆ ತಿರುಗಿ ಬೀಳೋ ಸಾಧ್ಯತೆ ಇದೆ. ಅದೇ ಕಾರಣಕ್ಕೆ ಸತ್ಯ ಏನು ಅನ್ನೋದು ಅವ್ರಿಗೆ ಗೊತ್ತಿರೋದ್ರಿಂದ ಈ ಕಡೆ ಅನ್ಯಾಯಕ್ಕೆ ಒಳಗಾದ ಕೀರ್ತಿಗೆ ನ್ಯಾಯ ಸಿಗಬೇಕು ಅಂತ ಡಿಸೈಡ್ ಮಾಡಿದ ಇಲ್ಲಿ ಕಾವೇರಿಗೆ ಶಿಕ್ಷೆ ಕೊಡಿಸಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಅಪ್ಸೆಟ್ ಆಗಿ ಯಾವಾಗ ಕಾವೇರಿನ ನೋಡಿದ್ದಾಗ ಹಳೆದೆಲ್ಲ ಮಬ್ಬಲ್ಲಿ ಒಂದು ಮಂಪ್ರಾಗಿ ನೆನಪಾಗೋಯ್ತು ಕೀರ್ತಿಗೆ. ರೆಬ್ಬಲ್ ಆಗಿಬಿಟ್ಲು, ಸ್ಲಿಪ್ಪರ್ ತೊಗೊಂಡು ಎಸೆದ್ಲು ಕಾವೇರಿಗೆ. ಅಂಥ ಒಂದು ಸಮಯದಲ್ಲಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ನಂತರ ಮನೆ ಕರ್ಕೊಂಡು ಬರ್ತಾರೆ. ವೈಷ್ಣವ್ ಅಂತೂ ಹೋಗೋದಕ್ಕೆ ರೆಡಿ ಇಲ್ಲ. ಬಟ್ ಕೀರ್ತಿ ಪ್ರಜ್ಞೆ ಬಂದ ನಂತರನೇ ಹೋಗ್ತೀನಿ, ಪಾಪ ನಮ್ಮಿಂದ ಎಷ್ಟು ನೋವು ಅನುಭವಿಸಿದಾಳೆ ಕೀರ್ತಿ ಅಂತ ತುಂಬಾ ಯೋಚನೆ ಮಾಡ್ತಿದ್ದಾನೆ. ಯಾಕಂದರೆ ತನ್ನ ಅಮ್ಮ ಇಷ್ಟೆಲ್ಲ ಆಟ ಆಡಿದ್ದಾರೆ ಅಂತ ಖಂಡಿತವಾಗ್ಲೂ ವೈಷ್ಣವ್ ಅಂದ್ಕೊಂಡಿರಲಿಲ್ಲ. ತುಂಬ ಬ್ಲೈಂಡಾಗಿ ಅಮ್ಮನ್ನ ನಂಬ್ಕೊಂಡಿದ್ರು. ಹಾಗಾಗಿ ಇಲ್ಲಿ ಕೀರ್ತಿಗೆ ಇಷ್ಟು ಅನ್ಯಾಯ ಆಗಿದೆ, ಎಷ್ಟು ಬಾರಿ ಅವಳು ನನ್ನ ಸತ್ಯ ಹೇಳಿದಾಗಲೂ ಕೂಡ ನಾನು ಅವಳಿಗೆ ಬೈದಿದ್ದೀನಿ, ಹೊಡೆದಿದ್ದೀನಿ, ಅವಮಾನ ಮಾಡಿದ್ದೀನಿ, ನಿಜವಾಗ್ಲೂ ಕೀರ್ತಿಗೆ ಅನ್ಯಾಯ ಆಗೋಯ್ತು ಅಂತ ಹೇಳಿ ದುಃಖಿಸ್ತಿದ್ದಾನೆ ವೈಷ್ಣವ್. ಬಟ್ ಇದ್ರ ನಡುವೆ ಅವನಿಗೊಂದು ಅನುಮಾನ ಬರುತ್ತೆ, because Keerthi bold and beautiful girl. But ಇವತ್ತು ಅವಳ ರೂಮಲ್ಲಿ ತುಂಬ ಜಸ್ಟ್ ಟೆಡಿ ಬೇರ್ಸ್ ಇದೆ, ಅವಳ ಬೆಡ್ಶೀಟ್ ಕೂಡ ಟೆಡಿ ಬೇರ್ಸ್. ಏನಿದು ಮಕ್ಕಳ ಮಕ್ಕಳ ಹಾಗೆ ಯಾಕೆಲ್ಲ ಟೆಡಿ ಬೇರ್ಸ್ ಅಂತ ಅದನ್ನು ಅಬ್ಸರ್ವ್ ಮಾಡ್ತಾರೆ ಕಾರುಣ್ಯ. ವೈಷ್ಣವ್ಗೆ ಅನುಮಾನ ಬಂದ್ಬಿಡುತ್ತೆ ಅಂದ್ಕೊಂಡಿದ್ದೆ, ಹೊರ್ಟೋಗ್ಬಿಡು ವೈಷ್ಣವ್, ನೀನು ಯಾಕೆ ಇಲ್ಲಿರ್ತೀಯ, ತೊಂದರೆ ಯಾಕೆ ಅಂತ. ಬಟ್ ವೈಷ್ಣವ್ ಅಂತೂ ಸುತಾರಾಮ್ ಹೋಗೋಕೆ ರೆಡಿನೇ ಇಲ್ಲ. ಯಾರು ಎಷ್ಟೇ ಹೇಳಿದ್ರು ಕೂಡ ಕೇಳೋದಿಲ್ಲ, ಹೋಗೋದೂ ಇಲ್ಲ. ಅಷ್ಟರಲ್ಲಿ ಕೃಷ್ಣಕಾಂತ್ ಅವ್ರು ಕೂಡ ಬರ್ತಾರೆ, ಅವರು ಕೂಡ ಕ್ಷಮೆ ಕೇಳ್ತಾರೆ. ತನ್ನ ಮಗಳು ಬದುಕು ಬಂದಿದ್ದಾಳೆ ಅನ್ನೋದೇ ಖುಷಿ ಕಾರುಣ್ಯ ಅವ್ರಿಗೆ. ಪ್ರಜ್ಞೆ ಬಂದುಬಿಟ್ರಂತೂ ಫುಲ್ ಖುಷಿ ಆಗುತ್ತೆ. ಬಟ್ ಪ್ರಜ್ಞೆ ಬಂದಿಲ್ವೇ, ಜೊತೆಗೆ ಹಳೆ ನೆನಪಿನ ಶಕ್ತಿನೂ ಇಲ್ವೇ ಕಾ ಕೀರ್ತಿಗೆ. ತಕ್ಷಣ ಈ ಕಡೆ ಕೀರ್ತಿ ಎದ್ದೇಳ್ತಾಳೆ, ಎಚ್ಚರ ಆಗತ್ತೆ. ಲಚ್ಚಿನ ನೋಡಿ ಖುಷಿ ಆಗ್ಬಿಡುತ್ತೆ, ಲಕ್ಷ್ಮಿನ ನೋಡಿ. ಲಚ್ಚಿ ಅಂತದ್ದಾಗೆ ಎಲ್ರಿಗೂ ಶಾಕ್. ನಂತರ ಈ ಕಡೆ ಅಪ್ಕೊಂಡು ಪ್ರೀತಿಯಿಂದ ಮಾತನಾಡ್ತಾಳೆ ಲಕ್ಷ್ಮಿ. ನಂತರ ಇನ್ನೂ ಕೂಡ ಕತೆ ಮುಗ್ದಿಲ್ವಾ, the end ಆಗಿಲ್ವಾ ಈ ಸ್ಟೋರಿಗೆ ಅಂತದ್ದಾಗೆ ಮನೆಯವ್ರಿಗೆ ಅನುಮಾನ ಬರುತ್ತೆ, ಏನಪ್ಪ ಇದು ಏನು the end ಅಂತ. ಬಟ್ ಅದಕ್ಕೊಂದು ಕಾರುಣ್ಯ ಅವರು ತುಂಬ ಚೆನ್ನಾಗಿ ಪ್ರೆಸೆನ್ಸ್ ಆಫ್ ಮೈಂಡನ್ನು ಯೂಸ್ ಮಾಡ್ಕೋತಾರೆ. ಯೂಸ್ ಮಾಡ್ಕೊಂಡಿದ್ದೆ ಒಂದು ಕುಕ್ಟಪ್ ಸ್ಟೋರಿನ ಮಾಡ್ತಾರೆ. ಇಲ್ಲಿ ಕಾವೇರಿ ಜೈಲ್ಗೆ ಹೋಗಿದ್ದಾಳಲ್ವ, ಹಾಗಾಗಿ ಹೊಸ ಜೀವನನ ಶುರು ಮಾಡಬೇಕು ಅಂತ ಕೀರ್ತಿ ಅಂದ್ಕೊಂಡಿರೋದ್ರಿಂದಾಗಿ ಆ ಒಂದು ಸ್ಟೋರಿ ಎಂಡ್ ಆಯಿತಾ ಅಂತ ಹೇಳಿ ಲ ಲಕ್ಷ್ಮಿನ ಲಕ್ಷ್ಮಿ ಅಂತ ಕರೀತಾಳೆ ಅಂತ. ಬಟ್ ಇಲ್ಲಿ ಒಂದು ಎಡವಟ್ಟು ಮಾಡ್ಬಿಡ್ತಾಳೆ ಕೀರ್ತಿ.
ಕೀರ್ತಿಯಾಗಿ ನನಗಿದ್ದು ಇದ್ದು ಸಾಕಾಗಿದೆ ಅಂತ. ಆ ಒಂದು ಮಾತು ಇನ್ನೂ ಎಲ್ರಿಗೂ ಅನುಮಾನ ತರಿಸುತ್ತೆ. ಬಟ್ ಅದನ್ನು ಕೂಡ ಹೇಗೋ ಮೇ ಮ್ಯಾನೇಜ್ ಮಾಡ್ತಾರೆ. ಬಟ್ ಇಲ್ಲಿ ಗಂಗಕ್ಕನ ಒಂದು ಡೌಟ್ ಸಿಕ್ಕಿದ್ರೆ ಸಾಕು, ಒಳಗಡೆ ಹೋಗಿ ನುಸ್ಲಿ ಡೆಪ್ತಲ್ಲಿ ಹೋಗಿ ಕಂಡುಹಿಡಿಯೋ ತನಕ ಬಿಡೋದಿಲ್ಲ. ಈ ವಿಷಯದಲ್ಲೂ ಕೂಡ ಅದನ್ನೇ ಮಾಡ್ತಿದ್ದಾರೆ. ಬಟ್ ಗಂಗಕ್ಕಂಗೆ ಹೇಳಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಯಾವುದಾದ್ರೂ ಒಂದು ಟೈಮಲ್ಲಿ ಬಾಯಿ ಬಿಟ್ಬಿಟ್ರೆ ಅನ್ನೋ ಭಯಕ್ಕೆ ಅವ್ರು ಯಾ ಇಲ್ಲಿ ಸುಪ್ರೀತ ಆಗಲಿ ಲಕ್ಷ್ಮಿ ಆಗಲಿ ಬಾಯಿ ಬಿಟ್ಕೊಡ್ತಾ ಇಲ್ಲ, ಆ ಒಂದು ಸತ್ಯನ ಬಾಯಿ ಬಿಡ್ತಾ ಇಲ್ಲ ಅಷ್ಟೆ. ನಂತರ ಮನೆಗೆ ಹೋಗಿದ್ರೆ ನೆಮ್ಮದಿ ಅಂತೂ ಇಲ್ಲ. ಅಮ್ಮ ಈ ರೀತಿ ಅನ್ಯಾಯ ಮಾಡಿಬಿಟ್ಲಲ್ಲ ಅಂತ ಕೊರ್ಕೊಂಡು ಕೂತಿರೋ ವೈಷ್ಣು, ಈ ಕಡೆ ಮನೆಯವರೆಲ್ಲರೂ ಬಂದು ಸಮಾಧಾನ ಹೇಳ್ತಾ ಇದ್ರು ಕೂಡ ವೈಷ್ಣುಗೆ ಸಮಾಧಾನ ಆಗ್ತಾನೇ ಇಲ್ಲ. ಇಷ್ಟು ದಿನ ನನ್ನಮ್ಮ ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ಲು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೇನು ಬೇಕು ಅನ್ನೋದನ್ನು ನಾನು ಕೇಳೋಕ್ಕೂ ಮುನ್ನಾನೆ ಎಲ್ಲ ನನ್ನ ಇಚ್ಛೆ ಪ್ರಕಾರನೇ ಮಾಡ್ತಿದ್ದಾಳೆ ಅಂದ್ಕೊಂಡೆ. ಆದರೆ ಇವತ್ತು ಅರ್ಥ ಆಗ್ತದೆ, ನನ್ನ ಬದುಕೇ ನಂದಲ್ಲ, ನಾನು ಬದುಕಿದ್ದನ್ನು ಜೀವನ ನಂದಲ್ಲ, ಇದು ಯಾವುದೂ ಕೂಡ ನಂದಲ್ಲ. ಅಮ್ಮ ನನ್ನ ಟ್ಯಾಲೆಂಟ್ ಹೊರಗಡೆ ತಂದು ಇವತ್ತು ನಾನು ಇಷ್ಟು ಮಟ್ಟಗಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನನ್ನಮ್ಮ ಅಂತ ಅಂದ್ಕೊಂಡೆ. ಆದರೆ ಅದು ನನ್ನಮ್ಮ ನನಗೋಸ್ಕರ ಮಾಡಿದ್ದಲ್ಲ, ಆಕೆ ಸ್ವಾರ್ಥಕ್ಕೋಸ್ಕರ ಮಾಡಿದ್ದು. ಈ ಒಂದು ಸ್ಟೇಟಸ್ ಬರಬೇಕು ಅಂತ ನನ್ನನ್ನು ಅಷ್ಟು ಮಟ್ಟಿಗೆ ನೋಡಿಕೊಂಡಿದ್ದು, ಸಾಕಿದ್ದು, ಟ್ಯಾಲೆಂಟನ್ನು ಹೊರಗಡೆ ತಂದಿದ್ದು, ನನ್ನನ್ನು ದೊಡ್ಡ ಅಚೀವರ್ ಆಗಿ ಮಾಡಿದ್ದು, ಅದು ಎಲ್ಲದರಲ್ಲೂ ಕೂಡ ಸ್ವಾರ್ಥನೇ ಇದೆ. ಪ್ರೀತಿ ಅನ್ನೋದು ಇಲ್ವೇ ಇಲ್ಲ, ಕಾಳಜಿ ಅಂತೂ ಮೊದಲೇ ಇಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ವೈಷ್ಣು, ನಿಮ್ಮ ಅಮ್ಮನ ಪ್ರೀತಿಲಿ ದೋಷ ಹುಡುಕ್ಬೇಡ್ವು ಅಂದಾಗೆ ಏನಪ್ಪ ಮಾತಾಡ್ತಿದ್ಯಾ? ಯಾವುದಪ್ಪ ಪ್ರೀತಿ ಇದು? ಇದು ಪ್ರೀತಿನ? ನಂದಿಲ್ದೇ ಇರೋ ಬದುಕನ್ನು ನನಗೆ ಕೊಟ್ರಲ್ವ, ಅದು ಪ್ರೀತಿನ? ನಂದಿಲ್ದೇ ಇರೋ ಬದುಕಲ್ಲಿ ಇಷ್ಟು ವರ್ಷ ನಾನು ಬದುಕದ್ನಲ್ವ, ಅದು ನನ್ನ ಬದುಕ? ಎಲ್ಲ ಅವ್ರು ಇಚ್ಛೆ ಪಟ್ಟಾಗೆ ಆಯ್ತಲ್ವ? ನನ್ನ ಹೆಂಡತಿ ಕೂಡ ಅವ್ರು ಇಚ್ಛೆ ಪಟ್ಟಾಗೆ ಆಯ್ತಲ್ವ? ನನ್ನ ಬದುಕೆಲ್ಲವೂ ಅವರು ಇಚ್ಛೆ ಪಟ್ಟಾಗೆ. ನಾನು ಅನ್ಕೊಂಡ ದಡ್ಡ, ನನ್ನ ಇಚ್ಛೆ ಪಟ್ಟಾಗೆ ನನ್ನಮ್ಮ ನನ್ನ ಬದುಕನ್ನು ಕಟ್ಕೊಡ್ತಿದ್ದಾಳೆ ಅಂತ ಅಂತ ಹೇಳಿ ತುಂಬಾ ನೊಂದ್ಕೊತಿದ್ದಾರೆ. ನಿನ್ಗಾರು ಗೊತ್ತಾಗ್ಲಿಲ್ವ ನಿನ್ನ ಮಗಂಗೆ ಅನ್ಯಾಯ ಮಾಡ್ತಿದ್ದಾನೆ ಅನ್ನೋದನ್ನು ತಡೆಯೋಕ್ಕಾಗಿಲ್ವ ನಿನ್ನ ಕೈಲಿ ನಿನ್ನ ಹೆಂಡ್ತಿನ ಅಂತ ಕೋಪ ಮಾಡ್ಕೊತಿದ್ದಾರೆ. ಫುಲ್ ರೆಬಲ್ ಮಾಡಿ ರೆಬಲ್ ಆಗುತ್ತೆ ವೈಷ್ಣವ್. ಹೋಗಿ ಬಟ್ ತನ್ನ ಬಟ್ಟೆಗಳು, ಪ್ರಶಸ್ತಿಗಳು, ಅವಾರ್ಡ್ಸ್ ಎಲ್ಲವನ್ನ ತಂದು ತಂದು ಹಾಕ್ತಾನೆ. ಬೆಂಕಿ ಹಚ್ಚೋಕ್ಕೆ ಹೋಗ್ತಾ ಇದ್ರೆ ಎಲ್ರಿಗೂ ಕೂಡ ಲಕ್ಷ್ಮೀ ಸಮೇತ ತಡೀತಿದ್ದಾರೆ, ಯಾರೂ ನನ್ನ ತಡಿಬೇಡಿ, ಇದು ನನ್ನ ಕಣ್ಮುಂದೆ ಇದ್ದಷ್ಟು ನನಗೆ ನಿಜವಾಗ್ಲೂ ಕೂಡ ಡಿಸ್ಟರ್ಬ್ ಆಗ್ತೀನಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಸುಮ್ಮನಿರಿಸ್ತಾರೆ. ಎಲ್ಲ ಏನೇ ಟ್ರೈ ಮಾಡಿದ್ರು ಆಗೋದೇ ಇಲ್ಲ, ಬೆಂಕಿ ಹಚ್ಚಿ ಸುಟ್ಟು ಭಸ್ಮ ಮಾಡಿಬಿಡ್ತಾನೆ ಎಲ್ಲನೂ ಕೂಡ. ನಂತರ ಈ ಕಡೆ ಕೃಷ್ಣಕಾಂತ್ ಅವರು ಹೇಳ್ತಿದ್ದಾರೆ ಲಕ್ಷ್ಮಿಗೆ, ನೋಡಿದ್ಯಾ ಲಕ್ಷ್ಮಿ ಏನಾಯಿತು ಅಂತ, ಇದನ್ನೇ ಅಲ್ವಾ ನಾನು ಹೇಳಿದ್ದು, ಯೋಚನೆ ಮಾಡಮ್ಮ ಮೊದಲು, ವೈಷ್ಣು ಬದುಕಲ್ಲಿ ಏನಾಗಬಹುದು ಅಂತ, ಅವನು ಇದರಿಂದ ಹೊರಗಡೆ ಬರೋಕೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಅಂತ ಹೇಳ್ತಿದ್ರೆ ಅವಳೇನು ಮಾಡಿದಾಳೆ ಅಳಿ ಅಂದರೆ, ಅವಳು ಸರಿಯಾಗೇ ಮಾಡಿದಾಳಲ್ವ, ಮನೇಲಿ ಇಂಥ ಕೊಲೆಗಾರರು ಇಂಥ ತಪ್ಪು ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಅದರಿಂದ ಆಗೋ ಪರಿಣಾಮನೂ ನಾವೆಲ್ಲ ಎದುರಿಸ್ಬೇಕಲ್ವ, ಅವಳ್ದೇನು ತಪ್ಪಿದೆ, ಅವಳ್ದು ಏನೂ ಕೂಡ ತಪ್ಪಿಲ್ಲ. ನೋಡಮ್ಮ, ಈ ಮನೆ ನಿಂದು, ಈ ಮನೆ ಒಗ್ಗಟ್ಟಾಗಿ ನೋಡ್ಕೋಬೇಕಾಗಿರೋದು ನಿನ್ನ ಕರ್ತವ್ಯ ಅಂತ ಹೇಳಿ ಇಲ್ಲಿ ಅಜ್ಜಿ ಲಕ್ಷ್ಮಿಗೆ ಇಡೀ ಮನೆ ಜವಾಬ್ದಾರಿಯನ್ನು ವಹಿಸ್ತಾರೆ. ನಂತರ ಆ ಕಡೆ ಕಾವೇರಿ ಪರಪ್ಪನ ಅಗ್ರಹಾರಕ್ಕೆ ಸೇರಿದ್ದಾಯ್ತಪ್ಪ.
ಏನಲ್ಲಿ ರಾಜ ಯೋಗ ರಾಜ ವೈಭೋಗ ಸಿಗುತ್ತಾ? ಖಂಡಿತ ಇಲ್ಲ. ರಾಜ ಮರ್ಯಾದೆ ಅಂತೂ ಮೊದಲೇ ಇಲ್ಲ. ಇರೋ ಬರೋ ಮರ್ಯಾದೆನೂ ಕಳ್ಕೊಂಡು ಬಂದಿರುವ ಕಾವೇರಿ ಅವ್ರಿಗೆ ಅಲ್ಲಿ ಜೈಲರ್ ಅಂತೂ ಸ್ವಲ್ಪ ಕೂಡ ಮರ್ಯಾದೆ ಕೊಡ್ತಾನೂ ಇಲ್ಲ. ತಪ್ಪು ಮಾಡಿರೋರಿಗೆ ಏನು ಶಿಕ್ಷೆ ಕೊಡಬೇಕು ಅದಾಗಿಲ್ಲಿಗೆ ಬಂದಿದ್ರ ನಿಮ್ಮ ಪ್ರೆಸ್ಟೀಜ್, ನಿಮ್ಮ ರೆಸ್ಪೆಕ್ಟ್, ನಿಮ್ಮ ಐಡೆಂಟಿಟಿ ಏನೇ ಇದ್ದರೂ ನೀವೊಬ್ಬರು ಕೊಲೆಗಾತಿ, ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದಿರ, ಒಬ್ಬ ಮರ್ಡರರ್, ಹಾಗೆ ನಿಮ್ಮ ಐಡೆಂಟಿಟಿ ನಂಬರ್, ಇದು ಹೊರತಾಗಿ ನಿಮ್ಮ ಐಡೆಂಟಿಟಿ ಇಲ್ಲಿ ಇನ್ನೇನು ಕೂಡ ವರ್ಕೌಟ್ ಆಗೋದಿಲ್ಲ ಅಂತ ಹೇಳ್ತಾರೆ ಜೈಲರ್. ಈ ಕಡೆ ನೀವು ಕೂಡ ಎಲ್ಲರ ಹಾಗೆ ಬಟ್ಟೆ ಹಾಕೋಬೇಕಾಗುತ್ತೆ, ತಗೊಳ್ಳಿ ಬಿಳಿ ಸೀರೆ ಉಟ್ಕೊಳ್ಳಿ ಅಂತ ನಂಬರ್ ಸೀರೆ ಕೊಡ್ತಾ ಇದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ನಾನು ಯಾಕೆ ಹಾಕೋಬೇಕು, ನಾನು ಯಾರಂತ ಗೊತ್ತಾ ಅಂತಲೇ ಜಬರ್ದಸ್ತ್ ಮಾಡ್ತಾರೆ. ಹೇಳ್ದೆ ಅಲ್ವೇನ್ರಿ, ನೀವು ಯಾರಾದರೂ ಕಟ್ಕೊಂಡು ನಮಗೆ ಏನೂ ಆಗಬೇಕಾಗಿಲ್ಲ, ಸುಮ್ಮನೆ ಇದನ್ನು ಉಟ್ಕೋಬೇಕಷ್ಟೇ, ಕೊಟ್ಟಿದ್ದನ್ನು ತಿಂದಬೇಕು, ಕೆಲಸ ಮಾಡಬೇಕು, ಎಲ್ಲರಲ್ಲಿ ನೀವು ಒಬ್ಬರಾಗಿರಬೇಕು ಏಳು ವರ್ಷ, ಅದನ್ನು ಬಿಟ್ಟು ನಿಮ್ಗೆ ಯಾವುದೇ ರೀತಿ ಆಪ್ಷನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಒ ಮೈ ಗಾಡ್, ಕಾವೇರಿ ಅವರಂತೂ ಫುಲ್ ಸಿಟ್ಟಾಗಿದ್ದೆ, ಅವರಿಬ್ಬರು ನನಗೆ ಇಂಥ ಬದುಕನ್ನು ತೋರಿಸ್ಬಿಟ್ರಲ್ವ, ಯಾವುದೇ ಕಾರಣಕ್ಕೂ ಇಬ್ಬರು ಹೆಣ್ಮಕ್ಳುಗಳನ್ನ ಲಕ್ಷ್ಮೀ ಕೀರ್ತಿನ ಬಿಡೋದಿಲ್ಲ ಅಂತ ಸಿಟ್ಟಾಗ್ತಿದ್ದಾರೆ. ಆ ಕಡೆ ವೈಷ್ಣವ್ ಅಪ್ಸೆಟ್ ಆಗಿದ್ದಾರೆ, ಲಕ್ಷ್ಮಿ ಕೂಡ ಜೊತೆ ಆಗ್ತಾಳೆ. ನಾನು ನಿಮ್ಮ ಮೇಲೆ ತೊಡೆ ಮೇಲೆ ಮಲ್ಕೊಳ್ಳ ಅಂತ ಹೇಳಿ ತೊಡೆ ಮೇಲೆ ಮಲ್ಕೋತಾನೆ, ಲಕ್ಷ್ಮಿ ಸಮಾಧಾನ ಮಾಡ್ತಾಳೆ. ಇದೆಲ್ಲದರ ನಡುವೆ ಕುಟುಂಬದ ಜವಾಬ್ದಾರಿ ಹೊತ್ತಿರೋ ಲಕ್ಷ್ಮಿ ಜೈಲಿಗೆ ಹೋಗಿ ಅತ್ತೆನ ನೋಡೋಕೆ ಹೋಗ್ತಾಳೆ. ಅಲ್ಲಿ ಬುದ್ಧಿವಾದನ ಹೇಳ್ತಾಳೆ, ಅತ್ತೆ ಬದಲಾಗೋ ಚಾನ್ಸಸ್ ಇದೆಯಾ? ಖಂಡಿತ ಅದಂತೂ ಇಲ್ಲ, ಸಿಡಿದು ಹೇಳ್ತಾರಷ್ಟೆ. ಅದರ ನಡುವೆ ಕೀರ್ತಿಗೆ ನಿಜವಾಗ್ಲೂ ಪ್ರಜ್ಞೆ ಇಲ್ವಾ ಅಥವಾ ಪ್ರಜ್ಞೆ ಇಲ್ಲದೇ ಇರುವಾಗೆ ನಾಟಕ ಮಾಡ್ತಿದ್ದಾಳೆ ಅನ್ನೋದು ಕೂಡ ಯಕ್ಷ ಪ್ರಶ್ನೆನೇ ಆಗಿ ಉಳಿಯತ್ತೆ. ಹಾಗಾದರೆ ಯಾವ ರೀತಿ ಕತೆ ಮುಂದೆ ಸಾಗತ್ತೆ? ಖಂಡಿತವಾಗ್ಲೂ ಇಲ್ಲಿ ಒಂದು ಸಣ್ಣ ಸುಳಿ ಬಿಟ್ಕೊಟ್ರೆ ಖಂಡಿತವಾಗ್ಲೂ ಕಾವೇರಿ ಹೊರಗಡೆ ಬರ್ತಾರೆ, ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ವೈಷ್ಣವ್ ಲಕ್ಷ್ಮಿ ವಿರುದ್ಧ ತಿರುಗಿ ಬೀಳ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಮುಂದಿನ ವಿಡಿಯೋದಲ್ಲಿ.